ನಮಸ್ಕಾರ ಸ್ನೇಹಿತರೆ, ನಮ್ಮ ಕನ್ನಡ ನಾಡು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ. ಸೊ ನಾನಿವತ್ತಿನ ದಿನ ತಿಳಿಸ್ಕೊಡೋದಕ್ಕೆ ಬಂದಿರತಕ್ಕಂಥ ಮರದ ಒಂದು ಪರಿಚಯ ಮಾಡ್ಕೊಳ್ಳೋಣ. ನೋಡಿ, ಬುಡ ನೋಡಿ, ತುಂಬ ಮೃದುವಾಗಿರ್ತದೆ ಕಾಂಡ. ನೋಡಿ, ನೋಡಿದ್ರಲ್ಲ, ಚಿಕ್ಕ ಚಿಕ್ಕದಾಗಿ ಕಾಯಿಗಳು ಕೂಡ ಇದೆ ನೋಡಿ. ಸೊ ಗಿಡನೇನೋ ನೋಡಿದ್ವಿ, ಅದರ ಕಾಯಿನೂ ನೋಡಿದ್ವಿ. ಸೊ ಅದರ ಹೆಸರು ಬಂದು ಕಾಡು ಬಿಕ್ಕೆ ಗಿಡ. ಕಾಡು ಬಿಕ್ಕೆ ಗಿಡ ಕಾಡಲ್ಲಿ ಯಥೇಚ್ಛವಾಗಿ ಬೆಳೀತದೆ. ಸೊ ಇದು ಒಂದು ಏಪ್ರಿಲ್ ಮೇನಲ್ಲಿ ಹೂವು ಆಗುತ್ತೆ. ಗೌರಿ ಮಾರ್ನಮಿ ಅಂತಾರಲ್ಲ, ಆ ಟೈಮಿಗೆ ಇದು ಕಾಯಿ ಹಣ್ಣಾಗುತ್ತೆ. ಸೊ ನೋಡಿ, ಇದು ಕಾಡುಗಳಲ್ಲಿ ಯಥೇಚ್ಛವಾಗಿರ್ತದೆ. ಪ್ರಾಣಿ ಪಕ್ಷಿಗಳೆಲ್ಲ ತಿಂತವೆ ಇದನ್ನು. ಇದರಲ್ಲಿ ವಿಟಮಿನ್ನ ಪ್ರಮಾಣ ಜಾಸ್ತಿ ಇರ್ತದೆ ಅಂತ ಸೊ ನಮ್ಮ ಒಂದು ತಜ್ಞರು ಹೇಳಿದ್ದಾರೆ. ನೋಡಿದ್ರಲ್ಲ. ಸೊ ಇದು ಇನ್ನೂ ಎಳೆಕಾಯಿ. ಸೊ ಇದು ಬೆಳೀತಾ ಬೆಳೀತಾ ದೊಡ್ಡದಾಗ್ತದೆ. ಹಾಗೆ ಈ ಮೇಲ್ಗಡೆ ಏನಿರುತ್ತೋ ಅದೇ ಟೈಪ್ ಇರುತ್ತೆ, ಒಳಗಡೆ ಹಣ್ಣಾಗಿರುತ್ತೆ. ಸೊ ಅದು ತುಂಬ ಮಾಗ್ತಾ ಆಗ್ತಾ ಕಪ್ಪಾಗ್ತದೆ. ನೋಡಿದ್ರಲ್ಲ. ಸೊ ಇದು ಕಾಡು ಬಿಕ್ಕೆ ಗಿಡ. ನೋಡಿದ್ರಲ್ಲ ಸ್ನೇಹಿತರೆ, ನೀವು ಯಾವಾಗಾದರೂ ನಿಮ್ಮ ಹತ್ತಿರದ ಫಾರೆಸ್ಟ್ಗಳಲ್ಲಿ ಈ ಥರ ಒಂದು ಬಿಕ್ಕೆ ಗಿಡ, ಯಾಕಂದರೆ ನೀವು ಫಾರೆಸ್ಟಿನ ಅಕ್ಕಪಕ್ಕದ ಹಳ್ಳಿಗಳಲ್ಲಿ ನಿಮಗೇನಾದರೂ ಸಂಬಂಧಗಳಿದ್ದರೆ ಸೊ ಅವ್ರನ್ನ ಕೇಳಿದ್ರೆ ಸೊ ನಿಮಗೆ ಈ ಒಂದು ಕಾಡು ಬಿಕ್ಕೆ ಗಿಡನ ತೋರಿಸ್ತಾರೆ. ಸೊ ಹಣ್ಣು ಬೇಕು ಅಂದರೂ ಸಹ ಕಲೆಕ್ಟ್ ಮಾಡಿ ಕೊಡ್ತಾರೆ. ನೋಡಿದ್ರಲ್ಲ, ನಾವು ಕೂಡ ಇದನ್ನು ಟೇಸ್ಟ್ ಮಾಡಿದ್ವಿ. ತುಂಬ ತುಂಬ ಸ್ವೀಟಾಗಿರ್ತದೆ. ತಿಂತಾ ಇದ್ದರೆ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ಸೊ ಹಣ್ಣಿನ ಒಂದು ತೊಗಟೆ ಏನಿದೆ ಅದು ತುಂಬ ಗಟ್ಟಿ ಇರ್ತದೆ, ಒಳಗಡೆ ಮೃದುವಾಗಿರ್ತದೆ ಹಣ್ಣು. ನೋಡಿ, ಕಾಡು ಬಿಕ್ಕೆ ಗಿಡ. ಸೊ ಕೆಲವ್ರು ಹೇಳ್ತಾರೆ ತಿನ್ನಬಾರ್ದು ಹಂಗೆ ಹಿಂಗೆ ಅಂತ. ಸೊ ಇದರಲ್ಲಿ ವಿಟಮಿನ್ ಪ್ರಮಾಣ ಜಾಸ್ತಿ ಇರೋದ್ರಿಂದ ಸೊ ಆರೋಗ್ಯಕ್ಕೂ ಹೆಲ್ತಿಗೂ ತುಂಬ ಅನುಕೂಲ ಅಂತ ಹೇಳ್ತಾ, ಸೊ ನಾನು ಇವತ್ತು ಈ ಒಂದು ಮರದ ಪರಿಚಯನ ಮಾಡಿಕೊಟ್ಟಿದ್ದೀನಿ. ಸೊ ನಿಮ್ಗೇನು ಅನಿಸ್ತಿದೆ?